ಓಕೆ, ಇಲ್ಲಿ ನನ್ನ ಹಸ್ಬೆಂಡ್ ಕಸಿ ಕಸಿ ಮಾಡಿಟ್ಟಿದ್ದಾರೆ ಇದಕ್ಕೆ ಬೋಗನ್ವಿಲ್ಲ. ಒಳಗಡೆ ಹೊರಗಡೆ ಬಂದಿದ್ದಾಳೆ ಅವಳು ಬೆಕ್ಕು.
ಇಲ್ಲ.
ಅವನು ಇದು ಮಾಡ್ತಾ ಇದ್ದಾನೆ ನೋಡಿ ಇಲ್ಲಿ.
ಇದ್ದಾಳೆ ಅಲ್ಲಿ.
ಹಾ, ಇದು ನೋಡಿ ಕಸಿ ಮಾಡಿಟ್ಟಿದ್ದಾರೆ ಇಲ್ಲಿ.
ಎಲ್ಲಿ?
ಕಸಿ ಅಲ್ಲ ಇದು, ಇದಂದ್ರೆ ಇನ್ನೊಂದು ಗೆಲ್ಲು ಮಾಡ್ಲಿಕ್ಕೆ
ಗ್ರಾಫ್ಟಿಂಗ್ ಅಂತ ಹೇಳ್ತಿದ್ದಾರೆ.
ಗ್ರಾಫ್ಟಿಂಗ್ ಮಾಡಿಟ್ಟಿದ್ದಾರೆ. ನೋಡೋಣ, ಅದು ಗ್ರಾಫ್ಟಿಂಗ್ ಅಲ್ಲ ಅಲ್ಲ ಅದು ಎಂತದ ಒಂದು. ನಾವೆಲ್ಲ ಅದರಲ್ಲೆಲ್ಲ ಅಷ್ಟು ಇದಲ್ಲ, ನಾವು ಸ್ವಲ್ಪ ಸ್ವಲ್ಪ ಕಲಿತು ಸ್ವಲ್ಪ ಸ್ವಲ್ಪ ಮಾಡೋದಷ್ಟೇ. ಪ್ರೋ ಅಲ್ಲ ನಾವು, ಬಿಗಿನರ್ಸ್, ಲರ್ನರ್ಸ್ ಲರ್ನರ್ಸ್. ಇದು ನೋಡಿ ಚೆನ್ನಾಗಿ ಬಂದಿದೆ.
ಏ ಏನಾತ?
ಕೊಂಡೆ ಹೂವು ನೋಡಿರಿ. ಓಕೆ, ಸುಮಾರು ಜನ ಕೇಳ್ತಾ ಇದ್ರು ನಿಮ್ದು ಗಾರ್ಡನಿಂಗ್ ವಿಡಿಯೋ ಮಾಡಿ ಮಾಡಿ ಅಂತ ಹೇಳಿ. ಇದು ಏನು ಕೂಡ ಅಲ್ಲ ನಮ್ದು ಗಾರ್ಡನಿಂಗ್, ಅದು ಐಡಿಯಾನೇ ಬೇರೆ ಇದೆ. ಇವಾಗ ಜಸ್ಟ್ ನಾವು ಟೈಮ್ ಪಾಸಿಗೆ ಮಾತ್ರ ಇದನ್ನು ಮಾಡ್ತಾ ಇದ್ದೀವಿ. ಯಾಕೆ ಗೊತ್ತುಂಟ, ಇದು ಫುಲ್ ತೆಗಿಲಿಕ್ಕೆ ಉಂಟು, ತೆಗಿಬೇಕಾಗತ್ತೆ ಆ, ನಮ್ದು ಲ್ಯಾಂಡ್ಸ್ಕೇಪಿಂಗ್ ಮಾಡುವಾಗ. ಹಾಗೆ ಇದು ಮನೆ ಇಲ್ಲಿದ್ದು ಬರುತ್ತೆ ಎಲ್ಲ ಪೇಂಟಿಂಗ್ ಕೆಲಸ ಎಲ್ಲ ಆಗ್ಲಿ ಅಂತ ಹೇಳಿ ಸುಮ್ಮನೆ ಇದ್ದೀನಿ ನಾನು. ಪೇಂಟಿಂಗ್ ಯಾಕೆಂದ್ರೆ ಪೇಂಟಿಂಗ್ ಮಾಡುವಾಗ ಇಲ್ಲೆಲ್ಲ ಸ್ಕೆಫೋಲ್ಡಿಂಗ್ ಇಡ್ತಾರೆ ಮೇಲೆ ಹತ್ಲಿಕ್ಕೆ, ಗೊತ್ತುಂಟಲ್ಲ ನಿಮ್ಗೆ. ಅದಿಡುವಾಗ ಮತ್ತೆಲ್ಲ ಹಾಳಾಗುತ್ತೆ. ಹಾಗಾಗಿ ಎಲ್ಲ ಪಾಟಲ್ಲಿ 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 ನೆಟ್ಟಿಟ್ಟಿದ್ದೀವಿ ನಾವು. ಸುಮಾರು ಜನ ಕೇಳ್ತಾ ಇದ್ರು, ಮನೆ ಈಗ ನಿಮ್ದು ಸ್ವಂತ ಅಲ್ವಾ, ನೆಲದಲ್ಲಿ ನಡಿ ಗಿಡ ಅಂತ ಹೇಳಿ. ನೆಲದಲ್ಲಿ ಯಾಕೆ ನೆಡ್ಲಿಲ್ಲ ಅಂದ್ರೆ ಮೇನ್ ಕಾರಣ ಅದೇ, ಆ ಮತ್ತೆ ನಾವು ಅದನ್ನು ತೆಗಿಬೇಕಾಗತ್ತೆ. ಹಾಗಾಗಿ ಆ, ನೆಲದಲ್ಲಿ ನೆಡ್ಲಿಲ್ಲ, ಹಾಳಾಗುತ್ತೆ. ಮತ್ತೆ ಪೇಂಟಿಂಗ್ ಮಾಡುವಾಗ ಹೆಚ್ಚಾಗಿ ಆ ಪೇಂಟರ್ ಎಲ್ಲ ಬರ್ತಾರೆ ನೋಡಿ, ಅವರು ಎಲ್ಲ ತೊಳೆದೆಲ್ಲ ಹಾಕ್ತಾರಲ್ಲ ಅಲ್ಲಿ ಅಲ್ಲಿ, ಆವಾಗ ಎಲ್ಲ ಗಿಡ ಎಲ್ಲ ಹಾಳಾಗುತ್ತೆ ತುಂಬಾ. ಹಾಗೆ ನಾನು ಈಗ ಜಸ್ಟ್ ಎಲ್ಲ ಪಾಟಲ್ಲಿ ನೆಟ್ಟು ಎಲ್ಲ ಇಟ್ಟಿದ್ದೀನಿ. ನಂದು ಲ್ಯಾಂಡ್ಸ್ಕೇಪಿಂಗ್ ಸ್ಟಾರ್ಟ್ ಆಗುವಾಗ ಒಂದೊಂದು ನಾನು ಮಾಡ್ತೀನಿ ನೋಡಿ, ಆವಾಗ ಡಿಟೇಲ್ ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಇದು ನಾವು ಬ್ಯಾಂಗ್ಳೂರು ಮಾಮು ಮನೆಗೆ ಹೋಗಿದ್ವಿ, ಆವಾಗ ನಾನು ಕೆಲವು ತಗೊಂಡಿದ್ದೆ ನೋಡಿ, ನೀವು ನೋಡಿರ್ಬೋದು ವಿಡಿಯೋದಲ್ಲಿ ಆವಾಗದ್ದಿದ್ದು. ಅದರಲ್ಲಿ ನೋಡಿ ಎಲ್ಲ ಈಗ ಹೂ ಬಿಟ್ಟಿದೆ, ತುಂಬಾ ಚೆನ್ನಾಗಿದೆ ಇದು. ಫುಲ್ ಹೂ ಬಿಡುತ್ತೆ ಇದು ಬಳ್ಳಿಯಲ್ಲಿ ನೋಡಿ ಈ ರೀತಿ. ಇಲ್ಲಿ ನೋಡಿ ಈ ಸೈಡ್ ನೀವು ನೋಡ್ಬೋದು ನೋಡಿ, ಕಾಣ್ತದಲ್ಲ, ತುಂಬಾ ಚೆನ್ನಾಗಿರುತ್ತೆ ಇದು. ಫುಲ್ ಬಿಡುತ್ತೆ ಹೂ ನೋಡಿ, ಒಂದೊಂದು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಆ, ಬಳ್ಳಿ ಅವಾಗ ಅಷ್ಟು ಇದು ಕಾಣುದಿಲ್ಲ, ಎಲೆ ಕಾಣುದಿಲ್ಲ, ಫುಲ್ ಹೂವಿನ ಗುಚ್ಚು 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 ಬರುತ್ತೆ. ಈಗ ಇದು ಸಣ್ಣದು, ಹಾಗಾಗಿ ಇಷ್ಟು ಬಂದಿದೆ ಇದರಲ್ಲಿ. ಹಾಗೂ ಇಲ್ಲಿ ಕೂಡ ಹಾಗೆ, ಇದು ನಮ್ದು ಪರ್ಗೋಲ ಉಂಟು ನೋಡಿ. ಈ ಪರ್ಗೋಲಕ್ಕೆ ಸುಮಾರು ಜನ ಅವತ್ತು ಇದು ಮಾಡಿದ್ರು, ಡೆಕೋರೇಷನ್ ಮಾಡೋದೇ ಬೇಡ ನೀವು, ಅದೊಂದು ಬಳ್ಳಿ ನೆಡಿ ಅಂತ ಹೇಳಿ. ಯಾವುದದು ಅದಕ್ಕೆ ಎಂತ ಹೆಸರು ಹೇಳ್ತಾರೆ, ನಾನು ಬೃಂದಾವನ ಗಾರ್ಡನ್ ಅಲ್ಲಿ ನೋಡಿದ್ದು. ಅಲ್ಲಿಂದ ನೋಡಿದ ಮೇಲೆ ನಾನು ಅದು ನಮ್ಮ ಮನೆಗೆ ಬೇಕು ಬೇಕಂತ ಇವಾಗ ಯಾವಾಗ್ಲೂ ಹೇಳ್ತಾ ಇದ್ದೆ, ನನಗೆ ಪರ್ಗೋಲ ಟೈಪ್ ಮಾಡಿದ್ರೆ ಅಥವಾ ನನ್ನ ಮನೆಗೆ ಅಂಥದ್ದು ಬಳ್ಳಿ ಬೇಕು ಅಂತ ಹೇಳಿ. ಅದು ಹೀಗೆ ಹೀಗೆ ಬರುತ್ತೆ ನೋಡಿ, ಪಟಾಕಿ ರೀತಿ ಒಂದು. ಅದಕ್ಕೆ ಎಂಥದ್ದು ಹೆಸರು ಉಂಟು, ಈಗ ನನಗೆ ಹೆಸರು ಕೂಡ ಬರೋದಿಲ್ಲ. ಅದು ನಾವು ಆಲ್ರೆಡಿ ನೋಡಿ ಈ ನೆಲದಲ್ಲೇ ಇಟ್ಟಿದ್ದೀವಿ ಅದನ್ನು ಕೂಡ.
ಅದು ಕೂಡ ನೋಡಿ ಮೇಲ್ ತನಕ ಹೋಗಿದೆ. ಇವಾಗ ನಾವು ಇದಕ್ಕೆ ಯಾಕೆ ಬಿಡ್ಲಿಲ್ಲ ಅಂದ್ರೆ ಅದು ಇಲ್ಲಿ ನಮ್ಗೆ ಗ್ಲಾಸ್ ಇನ್ ಇನ್ನೂ ಕೂಡ ಮುಂದೆ ಮಾಡ್ಲಿಕ್ಕುಂಟು. ಇದು ನಿಜವಾಗ ಗ್ಲಾಸ್ ತುಂಬಾ ಹಿಂದೆ ಆಯ್ತು, ಹಾಗೂ ಮಳೆಗಾಲದಲ್ಲಿ ನೀರೆಲ್ಲ ಒಳಗೆ ಬರುತ್ತೆ. ನಾವು ಮುಂದೆ ಅಂತ ಹೇಳಿದ್ದು, ಆದ್ರೆ ಅವ್ರು ಯಾಕೆ ಈ ರೀತಿ ಮಾಡಿದಾರೆ ನಮ್ಗೆ ಗೊತ್ತಿಲ್ಲ. ಈಗ ನಮ್ಗೆ ನೋಡಿ ಡಬಲ್ ಡಬಲ್ ಕೆಲಸ ಇದು. ಇಲ್ಲಿ ನೀರು ಸುಮ್ಮನೆ ಮಳೆಗಾಲದಲ್ಲಿ ಇಲ್ಲಿ ನಾವು ಏನು ಕುತ್ಕೊಳ್ಳುವಾಗೆಲ್ಲ ಇಡುವಾಗಿಲ್ಲ, ಆ ರೀತಿಯ ಒಳಗಡೆ ತನಕ ನೀರು ಬರುತ್ತೆ ಇದು. ಹಾಗಾಗಿ ಗ್ಲಾಸ್ ಸ್ವಲ್ಪ ಮುಂದೆ ಮಾಡ್ಲಿಕ್ಕುಂಟು. ಈಗ ಬಳ್ಳಿ ಅದರ ಮೇಲೆ ಹೋದ್ರೆ ಮತ್ತೆ ತೆಗೆಯುವಾಗ ಬಳ್ಳಿಗೆ ನೋವಾಗಬಾರ್ದು ಅಂತ ಹೇಳಿ ನಾವು ಅದನ್ನು ಹಾಗೆ ಬಿಟ್ಟಿದ್ದೀವಿ. ಅದೆಲ್ಲ ಕೆಲಸ ಮಾಡುವಾಗ ಅದು ಸರಿಯಾಗುತ್ತೆ. ಬಿಸಿಲಿಗೆ ಸಾಕಾಗಿ ಹೋಯ್ತು ಹೊರಗಡೆ. ಈಗ ಎಂಥ ಸೆಕೆ ದೇವರೇ. ಓಕೆ, ಸ್ವಲ್ಪ ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು.
I don't use foundation, even if I'm going out for date night, brunch with my girls. I just don't have the bandwidth and time to just like apply foundation and stuff like that. I go for skin tints, and I like to go for skin tints that have some S P F in it.
Okay, ಇದು ನಿಜ ಅಲ್ವಾ? ನನಗೆ ಕೂಡ ಇದೇ ರೀತಿ ಒಂದು ಟಿಂಟೆಡ್ ಮಾಯಿಶ್ಚರೈಸರ್ ಸಿಕ್ಕಿದೆ, ಆದರೆ ಅದು ಕೂಡ ಅಫೋರ್ಡೆಬಲ್ ರೇಟಲ್ಲಿ. ಅದು ಯಾವುದಂತ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಅದು ಯಾವುದೆಂದರೆ ಫೇಸಸ್ ಕೆನಡಾ ಅವರದ್ದು peaches and cream tinted moisturiser.
ಇದು ಲೈಟ್ ವೇಟ್ ಹಾಗೂ ಹೈಡ್ರೇಟಿಂಗ್ ಆಗಿದೆ, ನ್ಯಾಚುರಲ್ ಗ್ಲೋ ಕೊಡುತ್ತೆ. ಓಕೆ, ಇವಾಗ ನಾನು ಇದನ್ನು ಅಪ್ಲೈ ಮಾಡಿ ನೋಡ್ತೀನಿ. ವಾವ್, ಎಷ್ಟು ಚೆನ್ನಾಗಿ ಇದು ಅಪ್ಲೈ ಆಗ್ತಾ ಉಂಟು ನೋಡ್ಬೋದು. ಇದು ನಾನ್ ಆಯ್ಲಿ ಆಗಿದೆ ಹಾಗೂ ಟ್ರಾವೆಲ್ ಫ್ರೆಂಡ್ಲಿ ಕೂಡ ಆಗಿದೆ. ಓನ್ಲಿ ನಿಮಗೆ ಟೂ ನೈಂಟಿ ನೈನ್ ರುಪೀಸಿಗೆ ಇದು ಸಿಗುತ್ತೆ. ವಾವ್, ಈ ಟಿಂಟೆಡ್ ಮಾಯಿಶ್ಚರೈಸರ್ ಮುಂದೆ ಬೇರೆಲ್ಲ ಕಾಸ್ಟ್ಲಿಯ ಫೌಂಡೇಶನ್, ಮಾಯಿಶ್ಚರೈಸರ್ ಅಥವಾ ಪ್ರೈಮರ್ ಎಲ್ಲನೂ ವೇಸ್ಟ್. ಅದರೊಂದಿಗೆ ನಾನಿಲ್ಲಿ ಹಾಕ್ತಾ ಇದ್ದೀನಿ Faces Canada Comfy Matte Wow liquid lipstick. Super pigmented ಆಗಿದೆ ಹಾಗೂ ಲಾಂಗ್ ಲಾಸ್ಟಿಂಗ್ ಕೂಡ ಬರುತ್ತೆ. ಒಂದೇ ಸ್ವೈಪಲ್ಲಿ ನೋಡ್ಬೋದು ಇದು ಎಷ್ಟು ಚೆನ್ನಾಗಿದೆ ಆಗ್ತಾ ಉಂಟಂತ ಹೇಳಿ. Just two ninety nine rupees ಇದಕ್ಕೆ. ಫೇಸಸ್ ಕೆನಡಾವರದ್ದು ನ್ಯೂಲಿ ಲಾಂಚ್ ಆಗಿರುವ Beyond Shine lip gloss Gleam Dream ಇದು. ಓಕೆ, ಇವಾಗ ನಾನು ಇದನ್ನು ನಿಮಗೆ ಕೈಗೆ ಹಾಕಿ ಫಸ್ಟಿಗೆ ತೋರಿಸ್ತೀನಿ. ಇದು ಇನ್ಸ್ಟೆಂಟ್ ಆಗಿ ಶಿಮ್ಮರ್ ಎಫೆಕ್ಟ್ ಇದೆ ಇದಕ್ಕೆ. ನೋಡಿ ಎಷ್ಟೊಂದು ಶೈನ್ ಆಗಿ ಕಾಣ್ತಾ ಉಂಟು, ನೋಡ್ತಾ ಇದ್ರಲ್ಲ, ಗ್ಲಿಟರ್ ರೀತಿ ಇದು ಹೊಳಿತಾ ಉಂಟು ನೋಡಿ. ವಾವ್, ಎಷ್ಟೊಂದು ಚೆನ್ನಾಗಿ ಹೊಳಿತಾ ಉಂಟು ನೋಡಿ ಇದು. ಯಾವುದೇ ಲಿಪ್ಸ್ಟಿಕ್ ಹಾಕಿ ಅದರ ಮೇಲೆ ನಿಮಗೆ ಇನ್ಸ್ಟೆಂಟ್ ಶಿಮ್ಮರ್ ಎಫೆಕ್ಟ್ ಬೇಕಿದ್ರೆ ಇದನ್ನು ನೀವು ಹಾಕ್ಬೋದು. ಟ್ವೆಂಟಿ ಫೋರ್ ಅವರ್ ಹೈಡ್ರೇಷನ್ ಕೊಡುತ್ತೆ ಹಾಗೂ ನಾನ್ ಸ್ಟಿಕ್ಕಿ ಕೂಡ ಆಗಿದೆ ಇದು. ಕಾಣ್ತಾ ಇದ್ದೀನಲ್ವಾ, ತುಂಬ ಸೂಪರಾಗಿ.
ಓಕೆ, ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಬೇಕಿದ್ರೆ ಇದನ್ನು ನಾನು ಟ್ಯಾಗ್ ಮಾಡಿರ್ತೀನಿ. ಹಾಗೂ ಇಲ್ಲಿ ನಿಮಗೆ ಒಂದು ಕ್ಯೂ ಆರ್ ಕೋಡ್ ಕೂಡ ಕಾಣ್ತಾ ಉಂಟು ನೋಡಿ, ಅದನ್ನು ಕೂಡ ಸ್ಕ್ಯಾನ್ ಮಾಡಿ ನೀವು ಇದನ್ನು ಬೈ ಮಾಡಬಹುದು. ಹಾಗೂ ನೀವು ಬ್ಯಾಂಗ್ಳೂರ್, ಕೊಚ್ಚಿ, ಚೆನ್ನೈ ಇಲ್ಲೆಲ್ಲ ಇದ್ದೀರಾದ್ರೆ ಪರ್ಪಲ್ ಆ್ಯಪಿಂದ ನೀವು ಆರ್ಡರ್ ಮಾಡಿದ್ರೆ ನಿಮಗೆ ಟೂ ತ್ರೀ ಅವರ್ಸ್ ಅಲ್ಲೇ ಪ್ರಾಡಕ್ಟ್ ಸಿಗುತ್ತೆ. ಓಕೆ, ಇನ್ ನೆಕ್ಸ್ಟ್ ಏನೆಲ್ಲ ಉಂಟು ನೋಡೋಣ.
ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಓಕೆ, ಇವತ್ತು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಎಂತದು ಸೌಂಡು?
ನೀರಿದೆ.
ಲಿವಿ, ಆಫ್ ಮಾಡು. ಓಕೆ, ಧೂಳು ತುಂಬ ಕೂತ್ಕೊಳ್ಳೋದು ಇಲ್ಲಿ, ಏನಂತ ಗೊತ್ತಿಲ್ಲ. ಒಂದು ಸರಿಯಾಗಿ ಕ್ಲೋಸಿಂಗ್ ಕೂಡ ಇಲ್ಲಲ್ಲ, ಹಾಗೆ ಕೂಡ ಇರ್ಬೋದು. ಹಾಗೂ ಈಗ ರೋಡಿದ್ದು ಎಲ್ಲ ಇದೆಲ್ಲ ಹಾಕಿದ್ದಾರೆ ಇಲ್ಲಿ, ಅದರದ್ದು ಕೂಡ ಲಾರಿ ಆಚೆ ಈಚೆ ಹೋಗುವಾಗ ಎಲ್ಲ ಧೂಳು ಬರುತ್ತೆ. ಮತ್ತು ಮೇಯ್ನ್ ಆಗಿ ಇನ್ನೊಂದೇನು ಗೊತ್ತುಂಟ, ಮೇಲೆ ಕಾರ್ಪೆಂಟ್ರ್ ಕೆಲಸ ಮಾಡಿ ಎಲ್ಲ ಇಟ್ಟಿದಾರಲ್ಲ, ಅದರದ್ದೆಲ್ಲ ಧೂಳು ತುಂಬಿಸಿ ಎಲ್ಲ ಸೈಡಲ್ಲೆಲ್ಲ ಉಂಟು. ಉಡ್ಡು ಉದ್ದು ಧೂಳಿರುತ್ತೆ ನೋಡಿ ಅದು. ಆ ಗಾಳಿ ಗಾಳಿ ಉಂಟು ತುಂಬ, ಆ ಗಾಳಿಗೆ ಫುಲ್ಲು ಇಲ್ಲೇ ಬರೋದು ಹೆಚ್ಚಾಗಿ. ಕರೆಕ್ಟು ಗೊತ್ತಾಗುತ್ತೆ ಇದು ಮಣ್ಣಲ್ಲ, ಸೇಮ್ ಅದು ಉಡ್ಡಿದ್ದೇ ಧೂಳು. ಹಾಗಾಗಿ ಡೈಲಿ ಒರೆಸ್ಬೇಕು, ಅದೊಂದು ಕಿರಿಕಿರಿ. ಅದೆಲ್ಲ ಕ್ಲಿಯರ್ ಆದಮೇಲೆ ಮತ್ತೆ ಕ್ಲೀನ್ ಇರುತ್ತೆ ಮನೆ. ಹಾಗಾಗಿ ಸ್ವಲ್ಪ ಇಂಟೀರಿಯರ್ದೆಲ್ಲ ಈಗ ಎಸ್ಟಿಮೇಟ್ ಅದೆಲ್ಲ ಹಾಕಿದ್ದೀವಿ, ನೋಡಬೇಕು. ಇನ್ನು ಸ್ವಲ್ಪ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ ಕೆಲಸ, ಆಮೇಲೆಲ್ಲ ಕ್ಲಿಯರ್ ಆಗುತ್ತೆ ಒಮ್ಮೆ. ಊಟ ಮಾಡೋದು ಇವತ್ತು ಏನು ಮಾಡಲಿಲ್ಲ, ಜಸ್ಟ್ ಚಟ್ನಿ ಮಾಡಿದ್ದೆ ಇವತ್ತು. ಗಂಜಿ ಹಾಗೂ ಚಟ್ನಿನೇ ನಮಗೆ ಇವತ್ತು ಕೂಡ, ಅದನ್ನೇ ಊಟ ಮಾಡೋದು ಸಾಕು. ಮಧ್ಯಾಹ್ನಕ್ಕೆ ಹೇಗೂ ವೆಜ್ ನಡೀತದೆ ನಮಗೆ, ಸಂಜೆಗೆ ಮಾತ್ರ ಯಾರಿಗೂ ಆಗುದಿಲ್ಲ ಇಲ್ಲಿ, ಅಷ್ಟೇ ಪ್ರಾಬ್ಲಮ್. ಮಧ್ಯಾಹ್ನ ಹೇಗೂ ಹತ್ತು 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 ತಿಂತಾರೆ. ಲೆವಿ ಅದರಲ್ಲಿ ಬರ್ತಾನೆ, ಅಲ್ಲಿ ಏನು ಉಂಟಂತ ಹೀಗೆ ನೋಡ್ತಾನೆ, ಚಡ್ಕಂತ ಹೀಗೆ ತಿರುಗುವಾಗ ಲೆವಿ ಇಲ್ಲ. ವೆಜ್ ಇದ್ರೆ ಎಲ್ಲಿದ್ದಾನಂತನೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಓಡಿ ಹೋಗ್ತಾನೆ ಅವನು. ಊಟ ಮಾಡುವ ಈಗ ಮಾಡೋಣಲ್ಲ.
ಹ್ಮ್ ಮಾಡುವ.
ಚಟ್ನಿ ನಾವು ಮಾವಿನಕಾಯಿ ಹಾಕಿ ಚಟ್ನಿ ಮಾಡಿದ್ದು, ತುಂಬ ಚೆನ್ನಾಗಾಗುತ್ತೆ ಅದು. ಆಗುತ್ತಾ ಒಳಗೆ ಹೋಗುತ್ತಾ?
ಹೋಗ್ತದೆ.
ಅಪ್ಪನಿಗೆ ಹೇಳುದು ನಾನು.
ನನಗೆ ಆಗುತ್ತೆ. ನಾನು ಮಣ್ಣಿನ ಮಗ.
ಹೌದು, ನಿನ್ನೆ ಊಟನೇ ಮಾಡಲಿಲ್ಲ ಮಣ್ಣಿನ ಮಗ.
ಅದು ಇದು ಉಪ್ಪಿನಕಾಯಿ.
ಹಾ, ಸುಮ್ಮನೆ ಇರಿ ನೀವು.
ಮಣ್ಣಿನ ಮಗ ಅಂದ್ರೆ?
ಉಪ್ಪಿನಕಾಯಿ ನನಗೆ ಆಗಲ್ಲ.
ಹಾಂ, ಅವರಿಗೆ ಗೊತ್ತು ಮಣ್ಣಿನ ಮಗ.
ಮಣ್ಣಿನ ಮಗ ಅಂದ್ರೆ
ಚೆನ್ನಾಗಾಗುತ್ತೆ ಗಂಜಿ ಹಾಗೂ ಚಟ್ನಿ, ಒಳ್ಳೇದು ಕೂಡ. ಯಾವಾಗಲೂ ಒಮ್ಮೆ ಊಟ ಮಾಡ ಬಾರ. ಮೇಲೆ ಇವಾಗ ಕ್ಲೀನಿಂಗ್ ಮಾಡೋಣ ಅಂತೇಳಿ ಬಂದಿದ್ದೀವಿ. ತುಂಬ ಗಲೀಜಿದೆ ಮೇಲೆ, ನೋಡುವಾಗ ಬೇಜಾರಾಗುತ್ತೆ, ನಮ್ಮದೇ ಮನೆನ ಅಂತ ಆಗುತ್ತೆ ನನಗೆ, ಅಷ್ಟು ಬೇಜಾರಾಗ್ತಾ ಉಂಟು. ಇವತ್ತೊಬ್ಬರು ಇಂಟೀರಿಯರ್ ಕೂಡ ಬರ್ತಾ ಇದ್ದಾರೆ, ಅದಕ್ಕೆ ನಾವು ಕ್ಲೀನ್ ಮಾಡ್ತಾ ಇಲ್ಲ. ನಮ್ಮದು ಇವತ್ತು ಸಂಡೇ ಅಲ್ವಾ, ಮಕ್ಕಳೆಲ್ಲ ಫ್ರೀ ಇದ್ದಾರೆ. ಹಾಗೆ ಗೋಡೌನ್ ರೀತಿ ಬಿದ್ದಿದೆ, ಯಾವುದು ನಮ್ಮದು ಹೋಮ್ ಥಿಯೇಟರ್, ಅದರಲ್ಲಿ ತಂದ ವಸ್ತು ಅದು ಇದು ಒಟ್ರಾಸಿ ಆಗಿದೆ. ಆಮೇಲೆ ಪಜ್ಜುಗೆ ಏನಾದರೂ ತರಲಿಕ್ಕೆ ಹೇಳುವಾಗ ಅವನು ಕೂಡ ಅದನ್ನು ಬಿಚ್ಚಿ ಹಾಕಿ ಹಾಗೆ ಹೀಗೆ ಮಾಡಿ ಬಂದಿದ್ದಾನೆ. ಅದನ್ನೆಲ್ಲ ಕ್ಲೀನ್ ಮಾಡಬೇಕೀಗ, ಕೆಲವು ತುಂಬ ಹಾಳಾಗುತ್ತೆ ಮತ್ತೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಒಮ್ಮೆ ಒಂದು ರೌಂಡ್ ತೋರಿಸು ರಾಯ್, ನೋಡಿದವರು ತಲೆ ತಿರುಗಿ ಬೀಳ್ತಾರೆ, ಆ ರೀತಿ ಆಗಿದೆ ನೋಡಿ ನಮ್ಮ ಮನೆ ಯಾವ ರೀತಿ ಮಾಡಿ ಕೊಟ್ಟಿದ್ದಾರೆ.
ಸ್ಟೋರ್ ರೂಮ್ನೇ ಇದೆ ವೈಟ್ ರೂಮ್. ಆಹಾ ತೋಜ
ಕೋಟಿಗಟ್ಟಲೆ ಖರ್ಚು ಮಾಡಿ ಏನು ಪ್ರಯೋಜನ ನಾವು?
ಎಂತವರನ್ನ.
ಎಲ್ಲವನ್ನು ತೆಗೆದು ಕಂಪ್ಲೀಟಾಗಿ ಸೆಟ್ ಮಾಡಿ ಇಟ್ವಿ. ಆಮೇಲೆ ಇಂಟೀರಿಯರ್ ಕೂಡ ಬಂದರು.
ಹಾಂ, ಹೌದು. ಹ್ಞೂ ಹ್ಞೂ ಇದೆಲ್ಲ ರಿಮೂವ್ ಮಾಡಬೇಕು. ಹೌದು, ಕಂಪ್ಲೀಟ್. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಒಂದು ಕಡೆ ಹೊರಡ್ತಾ ಇದ್ವಿ ಡಾಕ್ಟ್ರ್ ಹತ್ರ. ಡಾಕ್ಟ್ರ್ ಹತ್ರ ಅಂದರೆ ಅಮ್ಮನಿಗೆ ಬಿಡಲಿಕ್ಕೆ ಫೈವ್ ಡೇಸಿಗೆ, ಐದು ದಿನಕ್ಕೆ. ಅವರಿಗೆ ಅಂದರೆ ಕೈ ನೋವು ಉಂಟು ನೋಡಿ. ಮೀರಾ ಡಾಕ್ಟ್ರ್ ಅಂತ ಇದ್ದಾರೆ, ನಾನು ಆಲ್ರೆಡಿ ಮೊದಲು ಕೂಡ ತೋರಿಸಿದೆ ನಿಮಗೆ. ಅವರ ಕ್ಲಿನಿಕ್ಗೆ ಹೋಗ್ತಾ ಇದ್ವಿ ನಾವು. ಅಂದರೆ ಮಸಾಜ್ ಮಾಡ್ತಾರೆ ಅಲ್ಲಿ, ಫೈವ್ ಡೇಸಲ್ಲೇ ನಿಲ್ಲಬೇಕು. ಅದು ಕೇರಳದವರೇನೋ ಬಂದು ಮಸಾಜ್ ಮಾಡ್ತಾರೆ ಇರಬೇಕು. ನಾನು ಅದು ಅಲ್ಲಿ ಹೋಗಿ ನಿಮ್ಮ ಹತ್ರ ಮಾತಾಡಿ ಏನಂತ ಹೇಳಿ ಹೇಳ್ತೀನಿ ಡಿಟೇಲಾಗಿ. ಯಾಕೆಂದರೆ ಅಮ್ಮ ಎಲ್ಲ ಅವರು ಹೋಗಿ ಎಲ್ಲ ಮಾತಾಡಿ ಬಂದಿದ್ದು. ಹಾಗೆ ಈಗ ಬಿಡಲಿಕ್ಕೆ ನಾವು ಹೋಗ್ತಾ ಇದ್ವಿ ಇಲ್ಲಿಂದ. ನೆಕ್ಸ್ಟ್ ಇನ್ನೊಂದು ನನಗೆ ಕೂಡ ಸ್ವಲ್ಪ ಕೇಳಲಿಕ್ಕುಂಟು, ಕೆಲವು ನನಗೆ ಕೂಡ ತೋರಿಸ್ಲಿಕ್ಕುಂಟು, ಕೇಳಲಿಕ್ಕುಂಟು. ಆಯುರ್ವೇದ ಅವ್ರದ್ದೆಲ್ಲ. ಹಾಗಾಗಿ ನೋಡೋಣ ಏನು ಅಂತ ಹೇಳಿ. ನಿಮ್ಗೆ ಕೂಡ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನಾನು ಕೇಳ್ತೀನಿ ಅವ್ರ ಹತ್ರ, ನೋಡೋಣ, ನಿಮಗೂ ಹೆಲ್ಪ್ ಆಗ್ಬೋದು. ಹಾಗೆ ಹೋಗೋಣ. ಬೇಜಾರಾಗುತ್ತೆ ಐದು ದಿನ ಅಮ್ಮ ಇಲ್ಲ ಅಂತ ಹೇಳಿ. ಅಂದರೆ ನಾರ್ಮಲಾಗಿ ಅವರು ಈಗ ಬೇರೆ ಕಡೆ ಹೀಗೆ ಹೋದರೆ ತಿರುಗಾಡಲಿಕ್ಕೆ ಅಥವಾ ಬೇರೆ ಅಕ್ಕನ ಮನೆಗೆ ಅಥವಾ ಅಮ್ಮನ ಮನೆಗೆ ಹೀಗೆ ಹೋಗ್ತಾರಲ್ವ, ಆವಾಗ ನಮಗೆ ಪರವಾಗಿಲ್ಲ. ಯಾಕೆಂದರೆ ಅವರು ಬೇರೆ ಕಡೆ ಮನೆಯಲ್ಲಿದ್ದಾರಲ್ಲ ಅಂತೇಳಿ. ಇಲ್ಲಿ ಅವರೀಗ ಐದು ದಿನ ಹಾಸ್ಪಿಟ್ಲಿಗೆ ಹೋಗಿ ನಿಲ್ಲುವುದಲ್ವ, ಹಾಗಾಗಿ ಒಂಥರ ಫೀಲ್ ಆಗ್ತಾ ಉಂಟು, ಏನು ಗೊತ್ತಿಲ್ಲ, ಒಂಥರ ಫೀಲ್ ಆಗ್ತಾ ಉಂಟು. ಹಾಗೂ ನೋಡೋಣ. ಹಾಗೆ ಏನು ಹುಷಾರಿಲ್ಲದೆ ಅಂದರೆ ಸೀರಿಯಸ್ ಆಗಿ ಏನು ಹೋಗೋದಲ್ಲ ಅಲ್ವಾ, ಅದೊಂದು ದೇವರಿಗೆ ಕೃತಜ್ಞತೆ ಹೇಳಬೇಕು. ಅವರ ಮಸಾಜ್ಗೋಸ್ಕರ ಹೋಗ್ತಾ ಇದ್ದಾರೆ ಅಂತೇಳಿ. ಆದರೂ ಒಂಥರ ಬೋರ್ ಅಲ್ವಾ ಹಾಸ್ಪಿಟ್ಲಲ್ಲಿ ಎಲ್ಲ, ನನಗಂತೂ ಆಗೋದಿಲ್ಲ. ಯಾವತ್ತೂ ನಾನು ನಿಂತವಳೇ ಅಲ್ಲ ಅಷ್ಟು ಡೇಸ್. ಡೆಲಿವರಿ ಕೂಡ ನಾನು ಒಂದೆರಡು ದಿನ ನಿಂತಿದ್ದು ಬಿಟ್ಟರೆ ಮತ್ತೆ ಯಾವಾಗ ಕೂಡ ಅಷ್ಟು ಹಾಸ್ಪಿಟ್ಲಲ್ಲಿ ನಿಲ್ಲೇ ಇಲ್ಲ ನಾನು. ಅದೊಂದು ಕಿರಿಕಿರಿ ಆಗೋದು. ಅಬ್ಬಾ, ದೇವರಿಗೆ ಯಾರಿಗೂ ಕೊಡೋದು ಬೇಡ ಅಂತ ಆಗುತ್ತೆ ಅಂಥದ್ದು. ಓಕೆ, ಇವಾಗ ಹೊರಟ್ವಿ ನಾವು. ಅಮ್ಮ ಕೂತ್ಕೊಂಡಿದ್ದಾರೆ ನೋಡಿ. ಎಲ್ಲಿ ಹೋಗುದಮ್ಮ?
ಮಂಗಳೂರಿಗೆ.
ಮಂಗಳೂರಿಗ?
ಮಾಲೂರು.
ಮಾಲಿಶ್ ತಗೊಳ್ಳಿಕ್ಕೆ ಅಂತ ಹೇಳಿ ಅಲ್ಲ, ಮಸಾಜ್ ಮಸಾಜ್ ಡ್ಯಾಡಿಗೆ ಕೂಡ ಮಾಡಿಸ್ಬೇಕಿತ್ತು.
ಹ್ಮ್.
ಬೇಡ, ನನಗೆ ಬೇಡ.
ಡ್ಯಾಡಿಗೆ ಎರಡು ಕಾಲಿಗೆ ಕೈಗೆ ಕಟ್ಟಿ ಮಾಡಿಸ್ಬೇಕು.
ಬೇಡ ಬೇಡ, ನನಗೆ ಮಾಲಿಶ್ ಬೇಡ, ಏನು ಬೇಡ. ಯಾರು ಕೊಟ್ಟ ಮಾಲಿಶೇ ಸಾಕು ನನಗೆ.
ಓಕೆ, ಐದು ದಿನ ನಿಲ್ಲಿಕ್ಕಿರುತ್ತೆ ಅಲ್ಲಿ. ಮತ್ತೆ ನೋಡೋಣ ಏನಂತ ಹೇಳಿ.
ಅದಕ್ಕೋಸ್ಕರ ಮಾಡುವಲ್ಲ, ಈಗಲೇ ಮಾಡ್ತಾನೆ.
ಓಕೆ ಮ್ಯಾಮ್, ಓಕೆ. ಹೋಗಿ ಬರುವಂಥದ್ದು ಯಾವುದಾದ್ರೂ ಉಂಟಾ ನನಗೆ ಆಗುವಂಥದ್ದು?
ನೀವು ಬೇಕಾ ಆಯ್ತಲ್ಲ, ಯಾಕೆಲ್ಲ ಫೈವ್ ಡೇಸ್ ವೆಜ್ ತಿನ್ಲಿ.
ಯಾಕಂದ್ರೆ ಫೈವ್ ಡೇಸ್ ಅವರು ವೆಜ್ ಮಾತ್ರ ತಿನ್ಬೇಕಲ್ಲ.
ಹೌದು, ಮತ್ತೆ ಫ್ರೂಟ್ಸ್ ಅಲ್ಲಿ ಸಹ ಹೇಳಿದೆ ಅಲ್ಲ, ಬನಾನಾ, ವಾಟರ್ಮೆಲನ್, ಗ್ರೇಪ್ಸ್, ಕುಕುಂಬರ್.
ಹಾಂ, ಓಕೆ
ನನಗೆ ಕೂಡ ಕೈ ನೋವು ಹಾಗೂ ಬಾಡಿಯಲ್ಲೆಲ್ಲ ಫುಲ್ಲು ನೀರು ತುಂಬ್ತಾ ಇತ್ತು. ಹಾಗಾಗಿ ಅದಕ್ಕೆ ಕೂಡ ನಾನು ಸ್ವಲ್ಪ ಆಯುರ್ವೇದಿಕ್ ಮೆಡಿಸಿನ್ ತಗೊಂಡೆ.
ಕಮ್ಮಿ ಮಾಡ್ತೇವೆ.
ಓಕೆ
ಕಷಾಯ ಟ್ಯಾಬ್ಲೆಟ್ ಮತ್ತು ತ್ರಿಫಲ. ತ್ರಿಫಲ ಒಂದು ಸಾಕು, ಒನ್ ಮಂತ್ ತಕೊಳ್ಳಿ. ಒಂದು ದಿವಸದಲ್ಲಿ ಆಗೋ ಕೆಲಸ ಅಲ್ಲ ಇದು.
ಓಕೆ
ಹ್ಞೂ, ತರ್ಟಿ ಡೇಸ್. ಇದು ಬೇಕಾ? ಲೂಸ್ ಮೋಷನ್ ಆಗಿ ಒಮ್ಮೆ ಹೋಗ್ಲಿಕ್ಕೆ ಬೇಕಾ?
ಹಾಂ, ಓಕೆ ಓಕೆ, ಅದೊಂದು ಕೊಡಿ ಮ್ಯಾಮ್. ಹಾಂ, ಹೌದು.
ಇರಲಿ ಅಲ್ಲ, ಕೊಡ್ತೇನೆ.
P C O D, thyroid ಈ ರೀತಿಯೆಲ್ಲ ಆಗುತ್ತೆ ನೋಡಿ, ಎಲ್ಲದಕ್ಕೂ ಕೂಡ ಒಳ್ಳೆ ಮದ್ದು ಇವರು ಕೊಡ್ತಾರೆ. ಡಾಕ್ಟರ್ ಮೀರಾ ಅಂತ ಹೇಳಿ ಇವರ ಹೆಸರು ಹಾಗೂ ಸಂಜೀವಿನಿ ಅಂತ ಹೇಳಿ ಇವರ ಕ್ಲಿನಿಕ್. ಓಕೆ, ಈಗ ನನಗೆ ಮೆಡಿಸಿನ್ ಕೊಡ್ತಾ ಇದ್ದಾರೆ. ಹಾಗೂ ನೆಕ್ಸ್ಟ್ ಅಮ್ಮನಿಗೆ ಕೂಡ ಅವರು ರೂಮ್ ಕೊಟ್ಟರು ಮೇಲ್ ಮೇಲೆ ನಿಲ್ಲಕ್ಕೆ ಮಸಾಜಿಗೆ. ಹಾಗೆ ಇನ್ನು ಐದು ದಿನ ಅಮ್ಮ ಅಲ್ಲೇ ನಿಲ್ಲಬೇಕಾಗತ್ತೆ.
ಓಕೆ, ಅಮ್ಮನಿಗೆ ಇದು ರೂಮ್ ಕೊಟ್ಟಿದ್ದಾರೆ ಇವಾಗ ಇಲ್ಲಿ ನಿಲ್ಲಕ್ಕೆ. ಡ್ಯಾಡಿ ಮಮ್ಮಿ ಇಬ್ಬರು ಕೂಡ ಇಲ್ಲಿ ನಿಲ್ತಾರೆ. ಟ್ರೀಟ್ಮೆಂಟ್ ಸ್ಟಾರ್ಟ್ ಅಲ್ಲಮ್ಮ? ಮಸಾಜ್ ಸ್ಟಾರ್ಟೇ ಆಗಿದೆ ಇವಾಗ. ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತಂತೆ ಮಸಾಜ್. ಐದು ಗಂಟೆ ಐದು ದಿನ ಇಲ್ಲೇ ನಿಲ್ಲಬೇಕು. ಹಾಗೆ ಡ್ಯಾಡಿ ಮಮ್ಮಿ ಇಬ್ಬರು ನಿಲ್ತಾರೆ. ನಾವು ಇವಾಗ ಹೋಗ್ತೀವಿ. ಮತ್ತು ಉಳ್ದದ್ದು ನಾನು ಡೀಟೇಲ್ ಹೇಳ್ತೀನಿ ನಿಮಗೆ. ಓಕೆ, ಇದು ಏನು ಗೊತ್ತುಂಟಾ, ಐದು ದಿನ ನಿಲ್ಲಕ್ಕಿರತ್ತೆ. ಯಾಕೆ ಗೊತ್ತುಂಟ, ಅದು ಕೇರಳ ಎಂತ ಎಂತಾದ್ರು ಹೇಳಿದ್ದು ಅವರು, ಕೇರಳ,
ಹೇಳಿದ್ರು.
ಒಂದು ನಿಮಿಷ, ಕೇರಳ ಪೋಟ್ಲಿ ಮಸಾಜ್ ಅಂತ ಹೇಳಿ. ಹಾಗಾಗಿ ಅದಂದರೆ ಅಲ್ಲೇ ನಿಲ್ಲಬೇಕಾಗತ್ತೆ. ನಿಮಗೆ ಹತ್ತಿರ ಇದೆ ಆದರೆ ಅವರು ಬಿಡ್ತಾರೆ, ಇಲ್ಲದಿದ್ರೆ ಅಂದರೆ ಈಗ ಮಸಾಜ್ ಮಾಡಿ ನಾವು ಟ್ರಾವೆಲಿಂಗ್ ಮಾಡುವಾಗ ಮತ್ತೊಮ್ಮೆ ಬಾಡಿ ಇದಾಗುತ್ತಲ್ವ, ಹಾಗೂ ಎಣ್ಣೆ ಅದು ಇದು ಹಾಕಿರ್ತೀವಲ್ವ, ಹಾಗಾಗಿ ಅದು ಅನ್ಕಂಫರ್ಟಬಲ್ ಆಗುತ್ತೆ. ಹಾಗೂ ಮಸಾಜ್ ಮಾಡಿದ್ದು ಕೂಡ ವೇಸ್ಟ್ ಆಗುತ್ತೆ ಅಂತೆ. ಹಾಗಾಗಿ ಅವ್ರೇನು ಮಾಡ್ತಾರೆ, ಅಲ್ಲೇ ನಿಲ್ಲಿಸ್ತಾರೆ ಐದು ದಿನ ಅದನ್ನು. ನಿಮಗೆ ನಿಲ್ಲಲಿಕ್ಕೆ ಆಗದವರಿಗೂ ಕೂಡ ಬೇರೆ ಮಸಾಜ್ ಕೂಡ ಇದೆ. ಈಗ ನಾನು ನೆಕ್ಸ್ಟ್ ತಗೊಳ್ತಾ ಇದ್ದೀನಿ ಬೇರೆ ಮಸಾಜ್, ಸ್ಟೀಮ್ ಅಂತ ಹೇಳಿ. ಅದನ್ನು ನೀವು ಮಾಡಿ ಹೋಗ್ಬೋದು ಮನೆಗೆ ಬೇಕಿದ್ರೆ. ಅದು ಕೂಡ ನನಗೆ ತಗೊಳ್ಳಿಕ್ಕೆ ಉಂಟಾದರೆ ನಾನು ಒಂದು ಐದು ದಿನ ಅಂದರೆ ಮೂರ್ನಾಲ್ಕು ದಿನ ಬಿಟ್ಟು ಮಾಡಿಸ್ತಾ ಇದ್ದೇನೆ ಅದನ್ನು. ಅದರದ್ದು ಕೂಡ ಆಗ ಮಾಡಿಸುವಾಗ ನಿಮಗೆ ಹೇಳ್ತೀನಿ ಯಾವ ರೀತಿ ಆಗುತ್ತೆ ಏನಾಗುತ್ತೆ ಅಂತ ಹೇಳಿ. ಈಗ ತುಂಬ ನಮಗೆ ನೋವು ಇರುತ್ತಲ್ವ, ನರ ನರ ಗಂಟು ರೀತಿ ಆಗೋದು, ನೋವು ಆಗೋದು, ಅಂಥವರಿಗೆಲ್ಲ ಅದು ತುಂಬ ಬೆಸ್ಟ್. ನಾವೆಂದರೆ ಈಗ ಜಾಸ್ತಿ ನಾನು ಎಡಿಟಿಂಗ್ ಮಾಡುವಾಗ ಮೊಬೈಲೆಲ್ಲ ಯೂಸ್ ಮಾಡ್ತೀನಿ, ಒಂದೇ ಕೈಯಲ್ಲಿ ಎಡಿಟ್ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಆ ಪ್ರಾಬ್ಲಮ್ ಎಲ್ಲ ನನಗೆ ಬಂದಿದೆ. ಹಾಗೆಯೇ ಬೇರೆಯವ್ರಿಗೆ ಕೂಡ ಸುಮಾರು ರೀತಿಯಲ್ಲಿ ಬರುತ್ತೆ. ಈಗ ಅಮ್ಮನಿಗೆ ನೋಡಿ, ಅವರೇನು ಎಡಿಟಿಂಗ್ ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಆದರೆ ಅವರಿಗೆ ಬೇರೆ ರೀತಿಯಲ್ಲಿ ಬಂದಿದೆ. ಸೇಮ್ ನನ್ನದೇ ಪ್ರಾಬ್ಲಮ್ ಅವ್ರಿಗೆ ಕೂಡ ಬಂದಿದೆ. ಸೇಮ್ ನೋವು, ಇಲ್ಲಿ ನೋವಾಗೋದು, ಕುತ್ತಿಗೆ ನೋವಾಗೋದು, ಕೈ ಬಾತ್ ಬರೋದು, ನರ ನರ ಗಂಟು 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 ಮುಟ್ಟಿದಾಗ ಗೊತ್ತಾಗೋದು, ಆ ರೀತಿಯಲ್ಲಿ ಆಗುತ್ತಲ್ಲ, ಅದಕ್ಕೆ ಈ ಮಸಾಜ್ ಕೊಡ್ತಾರೆ ಇವರು.
ಆಯುರ್ವೇದ ಆದ್ರಿಂದ ಯಾವುದೇ ರೀತಿಯಲ್ಲಿ ಸೈಡ್ ಎಫೆಕ್ಟ್ಸ್ ಅದೆಲ್ಲ ಇರುವುದಿಲ್ಲ. ಹಾಗೂ ಐದು ದಿನ ಮಾತ್ರ ನೀವು ವೆಜ್ ಊಟ ಮಾಡಬೇಕಾಗತ್ತೆ. ಅದೊಂದು ನಾವು ಇದು ಮಾಡಲೇಬೇಕು, ಸ್ಯಾಕ್ರಿಫೈಸ್ ಮಾಡಲೇಬೇಕು ಐದು ದಿನಕ್ಕೋಸ್ಕರ. ಹಾಗಾಗಿ ಅದನ್ನು ಈಗ ಮಾಡಿಸ್ತಾ ಇದ್ದೀವಿ. ನೋಡೋಣ, ಅಮ್ಮ ಬಂದು ಹೇಳ್ತಾರಲ್ವ ಯಾವ ರೀತಿ ಆಗಿತ್ತು ಅವರಿಗೆ ಅಂತ ಹೇಳಿ. ನನಗೂ ಕೂಡ ಹೇಳಿದರು. ಈಗ ನಮಗೆ ಫಾರ್ಟಿ ಆಯ್ತಲ್ವಾ, ಫಾರ್ಟಿ ಆದಮೇಲೆ ನಮ್ಮ ಬಾಡಿಯಲ್ಲಿ ಒಂದೊಂದೇ ಪ್ರಾಬ್ಲಮ್ಸ್ ಬರ್ತಾನೆ ಇರುತ್ತೆ. ಮೊದಲಿದ್ದಾಗ ಆ್ಯಕ್ಟಿವ್ ಆಗಿ ನಾವು ಇರೋದಿಲ್ಲ ಮುಂದೆ. ಹಾಗಾಗಿ ಇಂಥದ್ದೆಲ್ಲ ಸ್ವಲ್ಪ ಮಾಡಿಸಿದ್ರೆ ಒಳ್ಳೆಯದು. ಹಾಗೆ
ಇನ್ನೊಮ್ಮೆ ಅಮ್ಮ, ಓ ಮದರ್, ಎಷ್ಟು ಗಿಡ ಬೇಕು ನಿಮಗೆ?
ಸುಮ್ಮನೆ
ಸಿಗ್ಲಿಲ್ಲವಾ? ಅಯ್ಯೋ. ಓಕೆ, ಇವಾಗ ಅಪ್ಪ ಕಾಫಿ ಮಾಡ್ತಿದ್ದಾರೆ. ಸಂಜೆಗೆ ಇವತ್ತು ಕಾಫಿ. ಹಾಫ್ ವ್ಲಾಗ್ ಇಲ್ಲಿ ಕಟ್ಟಾಯಿತು. ಈಗ ಇಲ್ಲಿ ನಾವು ಕಾಫಿ ಕುಡಿಯೋದು. ಈ ಕಾಫಿ ಅಲ್ಲ, ನೆಸ್ಕೆಫೆ ಗೋಲ್ಡ್ ಕಾಫಿ ಬೇಕಾ?
ಹ್ಞೂ.
ಹಾಂ,
ಎಂತ ತಗೊಂಡು ಬಂದೀಯ ನೀನು?
ಅದಾ, ಅದು ಬಜೆ.
ಬಜೆ
ಹ್ಞೂ, ಓಪನ್ ಮಾಡಿ.
ಮೇಲೆ ಆಯಿಲ್ ಉಂಟು, ಹಾಗೆ
ತಣ್ಣಗಾಗಿದೆ ಇದು. ಆವಾಗ ಮಧ್ಯಾಹ್ನ ತಣ್ಣಗೆ ಇದೆ.
ಓ, ಅಂಬಡೆ.
ಆಯಿಲ್ ಉಂಟು.
ಇಲ್ಲ, ಇದರಲ್ಲಿ ಆಲೂ ಬೋಂಡ.
ಹಾಂ, ಆಲೂ ಬೋಂಡ
ಬೋಂಡ ಆಲೂ.
ಒಳ್ಳೆ ಉಂಟಾ?
ಹ್ಞೂ, ಇವಾಗ ಇಫ್ತಾರಲ್ವಾ,
ಹ್ಞೂ.
ಹಾಗೆ ಅಲ್ಲಿ ಮಾಡ್ತಾರೆ.
ಬೋಂಡ ಬೇಕಾ?
ಓ.
ಹ್ಞೂ, ಬೆಳಿಗ್ಗೆ ಸಮೋಸ ತಗೊಂಡು ಬಂದಿದ್ದೆ, ತುಂಬ ಬಿಸಿಯಾಗಿ ಚೆನ್ನಾಗಿತ್ತು.
ಹ್ಞೂ.
ಇದು ಬಟ್ಟೆಯನ್ನು ವ್ಯಾಕ್ಯೂಮ್ ಮಾಡಿ ಇಡುದು, ಅಂದರೆ ಗಾಳಿ ಎಲ್ಲ ತೆಗೆದು ಅದನ್ನು ಕರೆಕ್ಟಾಗಿ ಹೀಗೆ ಇಡುದು. ಇದು ಕೆಲವರು ಹೇಳ್ತಿದ್ರು ಎರಡು ದಿವಸದಲ್ಲಿ ಅವರದ್ದು ಎಲ್ಲ ಇದರದ್ದು ಗಾಳಿ ಎಲ್ಲ ಹೋಗಿ ಇದಾಗುತ್ತೆ ಅಂತ. ನಮ್ಮದು ಇನ್ನೂ ತನಕ ಏನಾಗಿಲ್ಲ, ಎಲ್ಲ ಕರೆಕ್ಟ್ ಇದೆ ನೋಡಿ. ಇದು ಇದು ಇಲ್ಲೆಲ್ಲ ಕರೆಕ್ಟ್ ಇದೆ, ಏನು ಆಗಿಲ್ಲ.
ಸ್ನೇಹದಲ್ಲಿ ವಿರಸಬೇಡ, ಪ್ರೀತಿಯಲ್ಲಿ ಸರಸಬೇಡ. ಆಯ್ತಾ ನಿಮ್ದು? ನಿಂದಾಯ್ತಾ ಮಲಗಿ? ಆಯ್ತಾ ನಿಂದು ಮಲಗಿ?
ಯಾರು ಮಲಗಿದ್ದು?
ಬಂದಕ್ಕೆ ಇಷ್ಟು ತನಕ ಮಲಗಿ ಇದ್ದ. ಇದೆಂತ ಬ್ಲೂ ಬ್ಲೂ
ಇದು ಹೋಗಿದೆ ಅಂತ ಆಫ್ ಮಾಡಿ ಆನ್ ಮಾಡಿ.
ಎಂತ ಹೋಗಿದೆ?
ಇಲ್ಲ. ಹಾಂ, ಈಗ ಸರಿ ಆಯ್ತಲ್ಲ?
ಹ್ಮ್.
ಬ್ಲೂ ಬ್ಲೂ ಇದ್ರಂಗೆ ಕಾಣ್ತಾ ಇತ್ತು ಆವಾಗದಿಂದ. ಹಾಂ, ಆಯ್ತಾ ನಿಂದು ನಿದ್ದೆ? ನಾನು ಮರ್ತೋದೆ ಅಂತ ಅನಿಸ್ಬೇಡ.
ಯಾರು ಮಲಗಿದ್ದು? ನಾ ಮಲಗಿಲ್ಲ.
ಹ್ಞೂ, ನೋಡಿ, ಕಣ್ಣು ನೋಡಿ ಗೊತ್ತಾಗುತ್ತೆ ಯಾರು ಮಲಗಿದ್ದು. ನಾನು ಮಲಗಲಿಲ್ಲ. ಓಕೆ, ನನ್ನ ಹಸ್ಬೆಂಡ್ ಪಾಪ ಒಬ್ಬರೇ ಅಣ್ಣನಿಗೆ ಹೋಗಿ, ಅಲ್ಲ ಅಣ್ಣನಿಗೆ ಹೋಗಿ ಕಂಪನಿ ಕೊಡುವ ಅಂತ ಹೇಳಿ ಕಳಿಸಿದ್ದೆ.
ತಮ್ಮನಿಗೆ ಆ
ನಾನು ಎಡಿಟಿಂಗ್ ಮಾಡ್ತೀನಿ, ಅಣ್ಣನಿಗೆ ಹೋಗಿ ಕಂಪನಿ ಕೊಡುವ ಆಯ್ತಾ ಅಂತ ಹೇಳಿ. ಇವನು ಒಳ್ಳೆ ಬೆಡ್ಡಿಗೆ ಹೋಗಿ ಕಂಪನಿ ಕೊಟ್ಟಿದ್ದಾನೆ.
ನಿದ್ರೆ ಇಲ್ಲ ಮಾರ್ರೆ. ಆ ಲೋ ಬ್ಯಾಟ್ರಿ,
ಏ ಹಾಂ ಹೇಳು.
ಲೋ ಬ್ಯಾಟ್ರಿ. ಆ ಇಲ್ಲ, ನಿದ್ದೆ ನಿದ್ದೆ ಇಲ್ಲ.
ನಿದ್ದೆ ಇಲ್ಲ. ಅವನು ನಮ್ಮದು ಸೆಲೆಬ್ರಿಟಿ ಅಲ್ಲ. ಓ ತೋರ್ಸ ಕ್ಲರು. ನಾವೆಲ್ಲ ಎಂತ ಛೆ, ನಮ್ಮನೆಗೆ ಇವತ್ತು ದೊಡ್ಡ ಇದು ಬಂದಾರೆ ನಾವು.
ದೊಡ್ಡ ಏನಲ್ಲಪ್ಪ,
ನಂದೊಂದು ನನ್ನೊಂದು ಫೋಟೋ ತೆಗಿ ಆಯ್ತಾ?
ನಿಮ್ಮಷ್ಟು ದೊಡ್ಡದಿಲ್ಲ.
ಸುಮ್ಮನೆ ಹೌದು, ನನ್ನಷ್ಟು ಯಾರು ಇಲ್ಲಿ ದಪ್ಪ ಇಲ್ಲ, ದೊಡ್ಡದಿಲ್ಲ.
ಹಾ, ಅದು ಆ, ಎಂತ?
ಕುಡೆ ಎಲ್ಲಿ ನೋಡಿ, ಯಾರಿದು ನೀವೇ ಹೇಳಿ, ಯಾರ ಜೊತೆ ನೋಡಿ.
ಅವರು ನಮ್ಮ ನಾಟಕ ನೋಡಿದ್ರು.
ಖುಷಿ ಆಯಿತು. ನಮ್ಮ ಮಕ್ಕಳು ಬೆಳೆಯುವಾಗ ನಮಗೆ ಖುಷಿ ಆಗುತ್ತೆ ತುಂಬ. ಹೀಗೆ ಮುಂದುವರಿ. ನಾಳೆ ಸುದೀಪ್, ನಾಡಿದ್ದು ಸಲ್ಮಾನ್ ಖಾನ್, ಆಮೇಲೆ ಹಾಲಿವುಡಲ್ಲಿ ಯಾರ ನಂಗೆ ಗೊತ್ತಿಲ್ಲ,
Tom Cruise,
Priyanka Chopra ಹತ್ರ ಹೋಗು.
Tom Cruise.
ಹ್ಞೂ ಆಯ್ತಾ ಕ್ಲರೋ, ನನ್ನ ಆಶೀರ್ವಾದ ನಿನಗೆ.
Hi, yes, thank you.
ಇಲ್ಲಿ ನೋಡಿ, ನಿಮ್ಮ ಕ್ಯಾಟ್ರಿಂಗ್ ಇದ್ದು ಅಸಿಸ್ಟೆಂಟ್ ಇಲ್ವಾ ಇವತ್ತು ಯಾರು?
ಆ ಒಂದು ಕಳ್ಳ ಪಜ್ಜು
ಮಲಗಿದ್ದೆ ನಾನು. ನಾ ಇದ್ದೇನೆ, ಇಲ್ಲ ಇದ್ದೇನೆ.
ನೋಡ್ತಾ ಇದ್ದೀಯಾ?
ಹಾ, ಅಂದ್ರೆ ನಾವು ಎಂತ ಇವತ್ತು ಟೆಂಡರ್ ಕೊಟ್ಟಿದ್ದು, ನನಗೆ ಒಂದು ಸ್ವಲ್ಪ ರೆಸ್ಟ್ ನಾನು.
ಹಾಂ, ಓ ಹಾಗೆ,
ಅದಕ್ಕೆ ಅವರು ಇವತ್ತು ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಓ ಹಾಗೇನಾ?
ನೆಕ್ಸ್ಟ್ ಟೈಮ್ ನಾನು ಇರ್ತೇನೆ.
ಆಯ್ತಾ ನಿಮ್ಮದು ಕಬಾಬು?
ಸ್ವಲ್ಪ ಉಂಟು.
ಇವತ್ತು ಪಜ್ಜುಗೆ ರೈಸ್ ಬೇಡ ಅಂತೆ, ಕಬಾಬೇ ಬೇಕು ಅಣ್ಣ ಅಂತ ಹೇಳಿ ಹಠ ಮಾಡ್ತಾ ಇದ್ದ.
ನಾನು ಒಂದು ಕೋಳಿ ತಾಮಾರ ಅಂತ ಹೇಳಿದೆ.
ಹಾಂ ಹಾಂ
ಅದಕ್ಕೆ ಬಂದ, ಪುನಃ ಒಳಗೆ ಬಂದ.
ಹಾಂ
ಒಂದು ಹೇಳಿಕೊಂಡು ಹೇಳ ಹೇಳ ಏನು ಹೇಳು ಮಾರ ಅಂತ ಹೇಳಿದೆ. ಇವತ್ತು ರೈಸ್ ಬೇಡ, ರೈಸ್ ಬೇಡ ಅಂದ್ರೆ ನೀರು ಕುಡಿ ಅಂತ ಹೇಳಿದೆ. ಮತ್ತೆ ರೈಸ್ ಅಲ್ಲ, ರೈಸ್ ಬೇಡ ಇವತ್ತು, ಖಾಲಿ ಕಬಾಬ್ ತಿನ್ನುವ, ಮೊದಲು ತಿಂತಿದ್ದೀವಲ್ಲ ಖಾಲಿ ಕಬಾಬೇ ತಿನ್ನುವ ಅಂತ.
ಹಾಂ ಹಾಂ
ಮತ್ತೆ ಇಷ್ಟು ಕೋಳಿ ತಂದಪ್ಪ ಹೋಗಿ. ಅದಕ್ಕೆ ನಾನು ಕಾಯಿ ಇದು ಕಾಯಿಸಬೇಕು, ಫ್ರೈ ಮಾಡಬೇಕು ಸುಮ್ಮನೆ.
ನಾನೇ ಮಾಡ್ತೀನಂತ ಹೇಳ್ತಿದ್ದ, ಎಲ್ಲಿದ್ದಾನೆ ಅವನು?
ಎಲ್ಲಿ ಯಾವ ಕಳ್ಳ ಅವನಿಗೆ ಎಲ್ಲಿ ಆಗತ್ತೆ?
ಅಲ್ಲ, ನಾನು ಮಾಡ್ತೀನಂತ ಹೇಳ್ತಾ ಇದ್ದ. ಎಷ್ಟಾಯ್ತು ನಿಮ್ಮದು
ಅವನು ಮಾಡಿದ್ರೆ ಎಣ್ಣೆ ಎಣ್ಣೆ ಇದು ಮಾಡಿಬಿಡ್ತಾನೆ.
ಇವತ್ತೆಲ್ಲ? ಅವರದ್ದೇ ಮಸಾಲ, ಅವರದ್ದೇ ಎಲ್ಲ.
ನೋಡ.
ಹಾಂ, ತೋರ್ಸ ನೋಡಿ, ಇದು ನಾನಿದ್ದೆಲ್ಲ.
ಹ್ಞೂ
ಹ್ಮ್
ಪ್ಲೇ
ಕ್ಲೇಗೆ
ಎಲ್ಲ ಟೀಮ್ ನಮ್ಮದು.
ಹ್ಮ್
ಅವ್ರು ನೋಡಿದ್ರು ನಾಟಕ. ಅವ್ರದ್ದು ಆರ್ಟ್ ಫೆಸ್ಟ್ ಇತ್ತು ನಿರ್ದಿಗಂತ.
ಹೌದಾ?
ಹ್ಞೂ ನಾಲ್ಕು ದಿನದ್ದು. ಸೊ ಸೆಕೆಂಡ್ ಡೇ ನಮ್ಮ ನಾಟಕ ಇತ್ತು ಕಾಲೇಜಲ್ಲಿ.
ಹ್ಮ್ ಚೆನ್ನಾಗಿದೆ ನಾಟಕ ನೋಡಿ. ಹ್ಯಾಂಗ್ ಆನ್
ತುಂಬ ನಾಟಕ ಮಾಡ್ತಾನೆ.
ತೋ ಇಲ್ಲೂ ಬಯಸ್ತ ಮಾಡಿದ
ದೊಡ್ಡ ನಾಟಕ ಕಂಪನಿ ಇದು. ಅದರಲ್ಲಿ ಹ್ಯಾಂಗ್ ಆನ್ ನಾಟಕ ಮಾಡ್ತಾ ಇರ್ತಾನೆ ಇವನು.
ತುಂಬಾ ನಾಟಕ
ನೆಕ್ಸ್ಟ್ ಎಲ್ಲಿ?
ನೆಕ್ಸ್ಟ್ ಬೋಂದೆಲಲ್ಲಿ ಉಂಟದು.
ಕನ್ನಡದಲ್ಲಿ ಯಾವಾಗ?
ಬೋಂದೆಲ್
ಬೋಂದೆಲ್ಲ ನೆಕ್ಸ್ಟ್ ಅಲ್ಲಿ
ಆ, ಕನ್ನಡದಲ್ಲಿ ಉಂಟು.
March thirty first,
ನಾವು ನೋಡಿದ್ದು ಕೊಂಕಣಿಯಲ್ಲಿ, ಕನ್ನಡದಲ್ಲಿ ಕೂಡ ಉಂಟು.
ಕೊಂಕಣಿಯಲ್ಲಿ
March thirty ಫಸ್ಟಿಗೆ ಬೋಂದೆಲ್.
ಯಾರು ಕೂಡ ನೋಡ್ಬೋದಾ?
ಎಲ್ ಎಲ್ಲರೂ ಯಾರು ಕೂಡ ಬರ್ಬೋದು.
ಎಲ್ಲರೂ ಬರ್ಬೋದು, ಯಾರು ಬರ್ಬೋದು.
ತುಂಬ ಚೆನ್ನಾಗಿದೆ, ಒಮ್ಮೆ ನೋಡಿ. ಆ, ಒಂದು ಸೂಸೈಡ್ ಅಟೆಂಪ್ಟ್ ಮಾಡಲಿಕ್ಕೆ ಹೋಗ್ತೀವಲ್ವ ನಾವು ಲೈಫಲ್ಲಿ, ಅದರ ರಿಲೇಟೆಡ್ ಅದು. ಅಂದರೆ ಈ ಒಂದು ಕಾಲ, ಈ ಒಂದು ಸಮಯ ಮುಂದೆ ಹೋಗುತ್ತಾ ಅಂತ, ಆ, ಕಳೆದು ಹೋಗುತ್ತೆ ಅಂತ ಹೇಳಿ.
ಕಳೆದು ಹೋಗುತ್ತದೆ. This moment
ಅದೊಂದು ದಾಟಬೇಕು ನಾವು. ಓಪನಿಂಗ್ ಶಾಟ್ ಹಾಗೇನೆ.
ಇದೇ ಇದೇ ತಮ್ನೇಲಲ್ಲಿ ಹಾಕಿ, ಇದೇ ತಮ್ನೇಲ್ ಹಾಕಿ.
ಅಲ್ಲ, ತಮ್ ಕ್ಲಾರು ಸುಸೈಡ್ ಮಾಡ್ದ.
ಬರೋದು ಕೂಡ ಹಾಗೆ. ಸುಸೈಡ್ ಮಾಡ್ಲಿಕ್ಕೆ ಹೋಗುದು ಸಾಕು ಮಾರ್ರೆ. ನಾಚಿಕೆ ನಾಚಿಕೆ ಆಗ್ತದೆ.
ಸಾಕಾ? ಛೇ! ನೋಡಿ, ಮೆಲ್ಲ ಹಿಂದ್ಗಡೆಯಿಂದ ಬಂದಿದ್ದಾಳೆ.
ಜನ್ನ
ಯಾಕೆ ಹೇಳಿ ಎಲ್ಲರಿಗೂ ಗೊತ್ತುಂಟು. ಯಾಕೆಂದ್ರೆ ಅವಳು ದೊಡ್ಡ ಕಬಾಬು ಪ್ರಿಯೆ.
ಚೋರ್
ಎಂತ ಹೇಳುದು ಅದಕ್ಕೆ, ಕಬಾಬಿನ ಹುಚ್ಚಿ.
ಕಬಾಬ್ ಲವರ್.
ನೋಡಿ ನೋಡಿ ಮಾಡ್ತಾಳೆ ನೋಡಿ ನಾಟಕ.
Ignore ignore.
ನಿನ್ಗೆ ಯಾರು ಹೇಳಿದ್ದು ಒಳಗೆ ಬರ್ಲಿಕ್ಕೆ ಜೆನ್ನೆ?
ಏಯ್, ನೀನ್ ಸೈಡ್ ಬಾರ. ಓ, ನೀನ್ ಸೈಡ್ ಬಾ.
ಇವಳು ಎದುರಿಸುದು. ಏ, ಅವಳು ಫಸ್ಟ್ ಇಲ್ಲಿ, ಮತ್ತೆ ನೀನು ಬಂದಿದ್ದು.
ನೀನ್ ನೆಕ್ಸ್ಟ್ ಗೊತ್ತಾಯ್ತಾ?
ಹಾ, ನೀನೆಂತ ಎದುರಿಸುದು ಜೆನ್ನಿ?
ಹಾ, ಹೋಗಿ ಇಲ್ಲಿಂದ.
ತೂ ಕಾಲಗ ಇಲ್ಲಿ ನೋಡಿ ನೋಡಿ, ಇವಳು ನೋಡಿ.
ಏಯ್, ಏನೇ ಜೆನ್ನಿ, ಏ ಜೆನ್ನಿ.
ಜೆನ್ನಿ ನಿನ್ನನ್ನು ಒಂದೇ ಬೈಟಲ್ಲಿ ಉಂಟಲ್ಲ ಕರ್ಕ ಮಾಡ್ತಾಳೆ. ಆದ್ರೆ ನೀನ್ ನಮ್ಮ ಅವಳಂತೂ ಸುಮ್ಮನಿದ್ದಾಳಲ್ಲ ಅಷ್ಟೇ. ಜೆನ್ನಿ, ತುಕು ಕೋಣೆ ಸಂಗ್ಲೆ ಬಿತ್ತರೆ ಉಂ ಜೆನ್ನಿ, ತು ಕಾಲಗ ಇಲ್ಲಿ ತುವೆ ಪರ್ಮಿಷನ್ ಇಸರ್ಲೆ ಬಿತ್ತರೆತನ ಆಪೈಲ ತುವೆ ಬಿತ್ತರೆತನ ಪರ್ಮಿಷನ್ ಇಸರ್ಲೈ. ಯಾರಿಗೂ ನೋಡ್ಲಿಕ್ಕೆ ಬಂದಿದ್ದ?
ಯಾರ
ಹಾಗಾದ್ರೆ ಕಬಾಬ್ ಬೇಡ ಅಲ್ಲ ಜೆನ್ನಿಗೆ?
ಏ ಕಬಾಬ್ ಕಬಾಬ್ ಸರ್ ನಕ ಕಬಾಬ್ ನಕ.
ಜೆನ್ನಿ ಕಬಾಬ್ ನಕ? ಜೆನ್ನಿ ಕಬಾಬ್ ನಕ? ಕಬಾಬ್ ನೀನು ಹೋಗ, ಹೋಗ ಇಲ್ಲಿಂದ ಹೋಗ. ಜೆನ್ನಿ ಕಬಾಬ್ ನಕ? ಕಬಾಬ್ ಜಾಯಿ ಕಬಾಬ್ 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 ಜಾಯಿ. ಆಹಾ ದರ್ಜಿನು
ಈಗ ಬೇಗ ತಕದಿನಕ ಕಟ್ ಕಟ್ ಕಂಡಿ. Oh hello hello sir, how are you?
Art artist.